Hello friends, welcome back my channel. Friends, ಇವತ್ತೊಂದು ಬ್ರೈಡಲ್ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಹಾಕುವಂಥ ಒಂದು ಆರ್ಚ್ ಡಿಸೈನ್ನ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ಆರೆಳೆ ಥ್ರೆಡ್ನ ತಗೊಂಡು not hockey ready ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಬಟ್ಟೆಗೆ ಸೇರಿಸಿ ಥ್ರೆಡ್ನ ಎಳ್ಕೊಂಡು ಒಂದು ಲಾಕ್ನ ಹಾಕ್ಕೊಳ್ಳೋಣ, ಸಿಂಗಲ್ ಲಾಕ್. ಮತ್ತು ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಲಾಕ್ನ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸಿಂಗಲ್ ಲಾಕ್ನ ಮಾಡಿಕೊಂಡು ಒಂದು 4 ಚೈನ್ ಹಾಕ್ಕೊಳ್ಳಿ. ಇದು ನಿಮಗೆ ಕುಚ್ಚು ಬೇಕಂತೇಳಿದರೆ ಹಾಕ್ಕೊಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. 4 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿ, ಮತ್ತು 3 ಚೈನ್ ಹಾಕ್ಕೊಂಡಿದ್ದೀನಿ. 3 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿ, ಮತ್ತು 5 ಚೈನ್ ಹಾಕ್ಕೊತಿದ್ದೀನಿ. ನಾನು ಒಂದೇ ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ಈ ಡಿಸೈನು. ಸಿಂಗಲ್ ಸ್ಟೆಪ್ನಲ್ಲಿ 5 ಚೈನ್ ಹಾಕ್ಕೊಂಡು ಸ್ವಲ್ಪ ಒಳಗಡೆ ಒಂದು 3 ಚೈನ್ ಗ್ಯಾಪಿಗೆ ಲಾಕ್ನ ಮಾಡ್ಕೊತೀನಿ. ಲಾಕ್ನ ಮಾಡಿಕೊಂಡು ಮತ್ತೆ 3 ಚೈನ್ನ ಹಾಕ್ಕೋಬೇಕಾಗುತ್ತೆ. 3 ಚೈನ್ನ ಹಾಕ್ಕೊಂಡು 3 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳಿ. ನೋಡಿ, 4 chain, 3 chain, 5 chain, 3 chain ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಉಲ್ಟಾ ಟರ್ನ್ ಮಾಡಿಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೋಬೇಕು. 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನಾವೇನಿಲ್ಲಿ 5 ಚೈನ್ ಹಾಕ್ಕೊಂಡಿದ್ದೀವೋ ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ಮಾಡ್ಕೋಬೇಕು. ಮತ್ತದೇ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು 3 ಚೈನ್ಸ್ನ ಹಾಕ್ಕೊಳ್ಳೋಣ. 3 ಚೈನ್ಸ್ನ ಹಾಕ್ಕೊಂಡು ನೋಡಿ, ಈ 2 ಕಂಬ ಹಾಕ್ಕೊಂಡಿದ್ದೀವಲ್ಲ, 2 ಕಂಬದ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ 2 ಕಂಬಕ್ಕೆ ಒಂದು ಪಿಕಾಟ್ನ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಸೇಮ್ ಅದೇ ಗ್ಯಾಪಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತದೇ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೋಡಿ, 2 ಕಂಬಗಳನ್ನ ಮಾಡಿಕೊಂಡು 3 ಚೈನ್ನ ಹಾಕ್ಕೊಂಡು ಈ ಎರಡು ಕಂಬಗಳ ಮಧ್ಯೆ ಲಾಕ್ನ ಹಾಕ್ಕೋಬೇಕು. ನೋಡಿ, 3 ಚೈನ್ ಹಾಕಿ ಎರಡು ಕಂಬದ ಮಧ್ಯೆ ನೀಡಲ್ನ ಹಾಕಿ ಈ ರೀತಿ ಲಾಕ್ ಮಾಡ್ಕೋಬೇಕು. ಇದೊಂದು ರೀತಿ ಚೆನ್ನಾಗಿ ಬರುತ್ತೆ ಡಿಸೈನು. ನೋಡಿ, ಎರಡು ಕಂಬ ಡಬಲ್ ಕ್ರೋಶೆ ಕಂಬ. ಈ ಡಿಸೈನ್ಗೆ ಫ್ರೆಂಡ್ಸ್ ತ್ರಿಬಲ್ ಕ್ರೋಶೆ ಎಲ್ಲ ಸೂಟ್ ಆಗಲ್ಲ, ಡಬಲ್ ಕ್ರೋಶೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, 3 ಚೈನ್, ಎರಡು ಕಂಬ ಡಬಲ್ ಕ್ರೋಶೆ ಕಂಬ, 3 ಚೈನ್ ಹಾಕಿ ಎರಡು ಕಂಬದ ಮಧ್ಯೆ ಈಗೇನು ನಾವು ಕಂಬ ಮಾಡಿಕೊಂಡ್ವೋ ಆ ಎರಡು ಕಂಬದ ಮಧ್ಯೆ ನೀಡಲ್ನ ಹಾಕಿ ಈ ರೀತಿ ಲಾಕ್ ಮಾಡ್ಕೋಬೇಕು. ಮತ್ತು ಅದೇ ರೀತಿ ಎರಡು ಕಂಬ ಮಾಡ್ಕೊಳ್ಳೋಣ. ಎರಡು ಕಂಬ ಮಾಡಿಕೊಂಡು 3 ಚೈನ್ ಹಾಕಿ ಎರಡು ಕಂಬದ ಮಧ್ಯೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಇಲ್ಲಿ ಸಿಂಗಲ್ ಕಂಬ ಮಾಡ್ಕೊಳ್ಳೋಣ. ನೋಡಿ, 4 ಪಿಕಾಟ್ಸ್ ಬರಬೇಕು ನಮಗೆ. 9 ಕಂಬ 4 ಪಿಕಾಟ್ಸ್ ಬರುತ್ತೆ ನಮಗೆ. ಲಾಸ್ಟಲ್ಲಿ ಒಂದು ಸಿಂಗಲ್ ಮಾಡ್ಕೊತೀವಲ್ಲ, ಅದರಿಂದ ನಮಗೆ 4 ಪಿಕಾಟ್ಸ್ 9 ಕಂಬಗಳು ಬರುತ್ತೆ. ನೋಡಿ, ಈ ರೀತಿ ಉಲ್ಟಾದಲ್ಲಿಟ್ಟು ಇಲ್ಲಿ ಸಿಂಗಲ್ ಲಾಕ್ ಮೇಲೆ ಸಿಂಗಲ್ ಲಾಕ್ನ ಮಾಡಿಕೊಂಡು ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳೋಣ. ಫ್ರಂಟಿಗೆ ಟರ್ನ್ ಮಾಡಿಕೊಂಡು ನೋಡಿ, ಮೊದಲನೇ ಕಂಬ ಇದೆಯಲ್ಲ, ಆ ಕಂಬದ ಮೇಲೆ ಒಂದು ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಮೊದಲನೇ ಕಂಬದ ಮೇಲೆ ಒಂದು ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಮಾಡಿಕೊಂಡು ನೋಡಿ, 1 2 3 4 4 ಚೈನ್ ಹಾಕಿ ನೆಕ್ಸ್ಟು ಪಿಕಾಟ್ಸ್ ಬಿಟ್ಟು ನೆಕ್ಸ್ಟು ಒಂದು ಕಂಬ ಇರುತ್ತಲ್ಲ, ಆ ಕಂಬಕ್ಕೆ ಲಾಕ್ನ ಮಾಡ್ಕೊಳ್ಳಿ. ಆ ಕಂಬಕ್ಕೆ ಲಾಕ್ನ ಮಾಡಿಕೊಂಡು ಟೈಟ್ ಮಾಡ್ಕೋಬೇಕು. ಮತ್ತು 4 ಚೈನ್, ಮತ್ತು ಒಂದು ಪಿಕಾಟ್ ಪಕ್ಕದಲ್ಲಿ ಇನ್ನೊಂದು ಕಂಬ ಇರುತ್ತಲ್ಲ, ಕಂಬದ ಮೇಲೆ ಗ್ಯಾಪು, ಅಲ್ಲಿ ಲಾಕ್ ಮಾಡಿ ಟೈಟ್ ಮಾಡ್ಕೋಬೇಕು. ಇದು ಟೈಟ್ ಮಾಡಿದ್ರೆ ನಮಗೆ ಫ್ಲವರ್ ಪೆಟಲ್ ಇರುತ್ತಲ್ಲ, ಆ ಶೇಪ್ನ ಕೊಡುತ್ತೆ. ಮತ್ತು 4 ಚೈನ್, ನೆಕ್ಸ್ಟ್ ಪಿಕಾಟ್ ಮುಂದೆ ಇರೋ ಕಂಬಕ್ಕೆ ನಾವು ಲಾಕ್ನ ಮಾಡಿ ಟೈಟ್ ಮಾಡ್ಕೋಬೇಕು. ಮತ್ತು 4 ಚೈನ್ ಹಾಕ್ಕೋಬೇಕು. ನೆಕ್ಸ್ಟ್ ಒಂದು ಕಂಬದ ಮೇಲೆ ಲಾಕ್ನ ಮಾಡಿ ಟೈಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಮಗೆ ಫ್ಲವರ್ ರೀತಿ ನಮಗೆ ಇದು ಈ ಡಿಸೈನ್ ಬರುತ್ತೆ. ಸಿಂಗಲ್ ಸ್ಟೆಪ್ನಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ not ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಒಂದು ಸಿಂಗಲ್ not ಮಾಡ್ಕೋಬೇಕು. ಇದೇನು ನಾವು ಇವಾಗ ಚೈನ್ಸ್ನ ಹಾಕ್ಕೊಂಡು ಬಂದ್ವೋ ಅದು ಬೇರೆ ಕಲರ್ ಥ್ರೆಡ್ಡಲ್ಲಿ ಮಾಡಿಕೊಂಡ್ರೆ ಇನ್ನೂ ಕೂಡ ಹೈಲೈಟಾಗಿ ಕಾಣಿಸುತ್ತೆ, ನಮಗೆ ಡಿಫ್ರೆಂಟಾಗಿ ಕೂಡ ಕಾಣಿಸುತ್ತೆ. ನೋಡಿ, ಮತ್ತೆ 3 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡೆ. 1 ಟೈಮ್ ಆದಮೇಲೆ ಇನ್ನೂ 2 ಟೈಮ್ ಮಾಡಿಕೊಂಡೆ. ಈ ರೀತಿ ಮಾಡಿಕೊಂಡು ಇಲ್ಲಿ ನೋಡಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. ನೀಡ್ಲ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಸ್ಲ್ಯಾಂಟಾಗಿ ನೀಡಲ್ನ ಇಟ್ಕೊಂಡು ಈ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪ್, ನೀವು ಹೇಗೆ ಕಂಬ ತಗೊಂಡ್ರಲ್ಲ ಅದೇ ಗ್ಯಾಪಲ್ಲಿ ಮತ್ತೊಂದು ಕಂಬನ ತಗೋಬೇಕು. ಕಂಬನ ತಗೊಂಡು ಮತ್ತೆ ಕಂಬದ ಮೇಲೆ 3 ಚೈನ್, 2 ಕಂಬದ ಮಧ್ಯೆ ಲಾಕ್ನ ಮಾಡ್ಕೋಬೇಕು. ಈ ರೀತಿ ಲಾಕ್ನ ಮಾಡಿ ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಮತ್ತೊಂದು ಕಂಬನ ಮಾಡ್ಕೊಳ್ಳಿ. ನೋಡಿ, ಮತ್ತೊಂದು ಕಂಬನ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತೊಂದು ಕಂಬ, ಮತ್ತೆ 3 ಚೈನ್ ಮತ್ತು 2 ಕಂಬದ ಮಧ್ಯೆ ಲಾಕ್. ನೋಡಿ, ಈ ರೀತಿ ಬರುತ್ತೆ ನಮಗೆ. ಲಾಕ್ನ ಮಾಡಿಕೊಂಡು ಒಂದು ಸಿಂಗಲ್ ಕಂಬ ಹಾಕ್ಕೋಬೇಕು. ನಮ್ಗೆ ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕಂಬ ಬಂತಲ್ವಾ, ಎಂಡಿಂಗ್ ಕೂಡ ಫಿನಿಶಿಂಗ್ ಅದೇ ರೀತಿ ಬರಬೇಕು ನಮಗೆ. ಸಿಂಗಲ್ ಕಂಬ ನೋಡಿ, 2 ಪಿಕಾಟ್, 2 ಪಿಕಾಟ್, 4 ಕಂಬ, ಸಾರಿ 5 ಕಂಬ. ಮತ್ತು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ನ ಮಾಡಬೇಕು. 3 ಟೈಮ್ಸ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ಕೂಡ 3 ಟೈಮ್ಸ್ ಇದೆ ಅಲ್ವಾ, 4 ಟೈಮ್ ಕೂಡ ಮಾಡ್ಬೋದು, 2 ಟೈಮ್ ಕೂಡ ಮಾಡ್ಕೋಬೋದು. ಗ್ಯಾಪ್ಗೆ ನಾನು ನನ್ನ ಐಡಿಯಾದ ಪ್ರಕಾರ 3 ಚೈನ್ 3 ಸಿಂಗಲ್ ಕ್ರೋಶೆ ಸಾಕು. ನೋಡಿ, ಕುಚ್ಚು ಬದಲಿಗೆ ನಾವು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಎದ್ದು ಕಾಣಿಸುತ್ತೆ. ಈ ಡಿಸೈನೇ ನಮಗೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ನೋಡಿ, ಮತ್ತೆ ಮತ್ತೆ ನಾವು 1 2 3 3 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಮತ್ತು 5 ಚೈನ್, 3 ಚೈನ್ ಗ್ಯಾಪ್ ಎಷ್ಟಿರುತ್ತೋ ಅಷ್ಟಕ್ಕೆ ಲಾಕ್ನ ಮಾಡ್ಕೋಬೇಕು. 5 ಚೈನ್ನ ಲಾಕ್ನ ಮಾಡಿ ಮತ್ತೆ 3 ಚೈನ್ ಹಾಕ್ಕೊಳ್ಳೋಣ. 3 ಚೈನ್ ಹಾಕ್ಕೊಂಡು 3 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿಕೊಂಡು ಬ್ಯಾಕ್ ಸೈಡಿಗೆ ಸ್ವಲ್ಪ ಈ ರೀತಿ ನೀವು ಫುಲ್ ಸ್ಯಾರಿ ಏನು ಟರ್ನ್ ಮಾಡ್ಕೊಳ್ಳೋದು ಬೇಡ, ನೀವು ಡಿಸೈನ್ ಏನು ಹಾಕ್ತಾಯಿದ್ದೀರಾ ಅಷ್ಟನ್ನು ಮಾತ್ರ ಟರ್ನ್ ಮಾಡಿಕೊಂಡ್ರೆ ಸಾಕು. ಟರ್ನ್ ಮಾಡಿಕೊಂಡು ನೀಡ್ಲ ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು 5 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ 3 ಚೈನ್ ಲೆಂತ್ಗೆ ಎಳ್ಕೊಳ್ಳಿ. ಎಳ್ಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಮಾಡ್ಕೊಳ್ಳಿ. 2 ಕಂಬ 1 ಪಿಕಾಟ್, 2 ಕಂಬ 1 ಪಿಕಾಟ್, 3 ಚೈನ್ ಹಾಕಿ ಪಿಕಾಟ್ ಮಾಡಬೇಕು. 2 ಕಂಬದ ಮಧ್ಯೆ ಲಾಕ್ನ ಮಾಡಿದಾಗ ಅದು ಪಿಕಾಟ್ ಡಿಸೈನ್ ಆಗುತ್ತೆ. ನೋಡಿ, ಈ ರೀತಿ 3 ಚೈನ್ ಹಾಕ್ಕೊಂಡು 2 ಕಂಬದ ಮಧ್ಯೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಲಾಕ್ನ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಕಂಬ ಎಕ್ಸ್ಟ್ರಾ ಮಾಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನಾನು ಇದು ಫುಲ್ಲು ಆರ್ಚ್ನ ಫಿನಿಶ್ ಮಾಡಿ ನಿಮಗೆ ತೋರಿಸ್ತೀನಿ. ಫಿಲ್ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿಕೊಂಡು ಮತ್ತು ನೋಡಿ ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ಇಲ್ಲಿ ಫಸ್ಟ್ ಕಂಬದ ಮೇಲೆ ನಾವು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಫಸ್ಟ್ ಕಂಬದ ಮೇಲೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಫ್ರೆಂಡ್ಸ್ ಇಲ್ಲಿ ನಾನು ಇನ್ನೂ ಒಂದು ರೀತಿ ಸ್ಟೆಪ್ನ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇ ಇದರಲ್ಲಿ ಬರೀ 4 4 ಚೈನ್ ಹಾಕಿ ಲಾಕ್ ಮಾಡಿದ್ದೀವಿ. ಈ ಸ್ಟೆಪ್ಪಲ್ಲಿ ನೋಡಿ ಫ್ರೆಂಡ್ಸ್ ಡಿಫ್ರೆಂಟಾಗಿ ತೋರಿಸ್ಕೊಡ್ತೀನಿ ನೋಡಿ. 1 2 3 ಆಯಿತು. 4 ಚೈನ್ಸ್ನ ಹಾಕ್ಕೊಂಡಿದ್ದೀನಿ. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವು ಇಲ್ಲಿ ಸಿಂಗಲ್ ಕ್ರೋಶನ ಮಾಡಿದ್ದೀರಲ್ವ, ಅಥವಾ ಸಿಂಗಲ್ ಕ್ರೋಶನ ಮಾಡಿದ್ದೀರಲ್ವ, ಅಲ್ಲಿ ನೀಡಲ್ನ ಹಾಕಬೇಕಾಗುತ್ತೆ. ಸಿಂಗಲ್ ಕ್ರೋಶೆ ಮಾಡಿದ್ದೀರಲ್ಲ, ಆ ಕಂಬಕ್ಕೆ ನೀಡಲ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಲೆಂತಾಗಿ ಥ್ರೆಡ್ನ ಎಳ್ಕೊಳ್ಳಿ. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಕಂಬನ ಮಾಡಿಕೊಂಡು ನೆಕ್ಸ್ಟ್ ಒನ್ನು ಕಂಬದ ಗ್ಯಾಪ್ ಇದೆ ಅಲ್ವಾ, ಅದ್ರ ಮೇಲೆ ಲಾಕ್ನ ಮಾಡ್ಕೊಳ್ಳಿ. ಒಂದು ರೀತಿ ತಿಕ್ಕಾಗಿ ಬರುತ್ತಿದ್ದು, ಇನ್ನು ಬಿಗ್ ಸೈಜಲ್ಲಿ ನಿಮಗೆ ಡಿಸೈನ್ ಬರುತ್ತೆ ನೋಡಿ. ಮತ್ತೆ 3 ಚೈನ್ನ ಹಾಕ್ಕೊಳ್ಳಿ, 3 to 4 ಚೈನ್ನೇ ಹಾಕ್ಕೋಬೋದು. ಮತ್ತು ನೋಡಿ ಇಲ್ಲಿ ಸೆಕೆಂಡ್ ಒನ್ನಲ್ಲಿ ನಿಮಗೆ ಗ್ಯಾಪ್ ಸಿಗುತ್ತೆ. ನೀವು ಲಾಕ್ ಮಾಡಿರ್ತೀರಲ್ವ, ಗ್ಯಾಪ್ ಸಿಗುತ್ತಿಲ್ಲ ಆರಾಮಾಗಿ. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಕಂಬನ ಮಾಡಿಕೊಂಡು ನೆಕ್ಸ್ಟ್ ಒಂದು ಕಂಬದ ಗ್ಯಾಪ್ಗೆ ಪಿಕಾಟ್ ಪಕ್ಕದಲ್ಲಿ ಇರುತ್ತಲ್ಲ ಆ ಕಂಬದ ಗ್ಯಾಪ್ಗೆ ಲಾಕ್ನ ಮಾಡೋದು. 3 ಚೈನ್ ಮಾಡ್ಕೊಳ್ಳೋದು ಅಥವಾ 4 ಚೈನ್ ಮಾಡ್ಕೊಳ್ಳಿ, 3 ಚೈನ್ಸ್ ಹಾಕಿಲ್ಲ ಅಂದರೆ. ಮತ್ತು ನೋಡಿ ಇಲ್ಲಿ ಲಾಕ್ ಮಾಡಿರೋದ್ರ ಹಿಂದೆ ಸ್ವಲ್ಪ ಸ್ಪೇಸ್ ಇರುತ್ತೆ ನಿಮಗೆ ನೀಡಲ್ನ ಹಾಕೋಕ್ಕೆ. ಅಲ್ಲಿ ನೀಡಲ್ನ ಹಾಕಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡಿ ನೆಕ್ಸ್ಟ್ ಒಂದು ಕಂಬಕ್ಕೆ ಸಿಂಗಲ್ ಕಂಬಕ್ಕೆ ಪಿಕಾಟ್ ಪಕ್ಕ ಇರುತ್ತಲ್ಲ ಅದಕ್ಕೆ ಲಾಕ್. ಮತ್ತು 3 ಚೈನ್ ಅಥವಾ 4 ಚೈನ್ ಹಾಕ್ಕೊಳ್ಳಿ. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಲಾಕ್ ಮಾಡಿ ಇರೋದು ಹಿಂದೆ ಜಾಗ ಇರುತ್ತೆ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮಾಡಿ ನೆಕ್ಸ್ಟ್ ಒಂದು ಕಂಬಕ್ಕೆ ಲಾಕ್ನ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಮೊದಲು ಮಾಡಿದ್ವಲ್ಲ ಅದಕ್ಕಿಂತ ಇದು ನಿಮ್ಗೆ ಹೈಲೈಟಾಗಿ ಕಾಣಿಸುತ್ತೆ. ತುಂಬ ನೀಟಾಗಿ ಬಂದಿದೆ ನೋಡಿ. ಸ್ಟಿಫಾಗಿ ಕೂಡ ಇರುತ್ತೆ ಇದು, ತುಂಬ ಸ್ಟಿಫಾಗಿ ಕೂಡ ಇರುತ್ತೆ. ಇದು ಹೋಲಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಥಿಕ್ಕಾಗಿ ಬರುತ್ತೆ. ಇದು 2 ಲೈನ್ ಹಾಕ್ಕೊತೀವಲ್ಲ, 3 ಚೈನು ಮತ್ತು ಒಂದು ಕಂಬ, ಇದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಒಂದು ರೀತಿ ಡಿಫ್ರೆಂಟಾಗಿ ನಿಮಗೆ ಡಿಸೈನ್ ಅನ್ನೋದು ನಿಮಗೆ ಇಲ್ಲಿ ಬರುತ್ತೆ ನೋಡಿ. ಬಟ್ಟೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡಿಕೊಂಡು ಮತ್ತೆ 2 ಟೈಮ್ಸ್ ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ.
ಈಗ ಇಲ್ಲಿ ಕುಚ್ಚಿಗೆ ಸ್ಪೇಸ್ನ ಬಿಟ್ಕೊಳ್ಳೋಣ. ಎರಡು ಆರ್ಚ್ ಮಧ್ಯೆ ಒಂದು ಮಿನಿ ಆರ್ಚ್ ಬರುತ್ತೆ. ಈ ರೀತಿ 2 ಪಿಕಾಟ್ಸ್ನ ಮಾಡಿಕೊಂಡು ನಂತರ ಇಲ್ಲಿ ಕುಚ್ಚಿಗೆ ಸ್ಪೇಸ್ನ ಬಿಟ್ಕೋಬೇಕಾಗುತ್ತೆ. 4 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿಕೊಂಡು 2 ಟೈಮ್ಸ್ ಲಾಕ್ನ ಮಾಡ್ಕೊಳ್ಳಿ. ಎಂಡಿಂಗು ಸ್ಟಾರ್ಟಿಂಗ್ ಇಲ್ಲಿ ಸ್ಟಿಫ್ ಆಗಿರಬೇಕಲ್ವ, 2 ಟೈಮ್ಸ್ ಮಾಡಿಕೊಂಡ್ರೆ ನಿಮಗೆ ಓಪನ್ ಏನಾಗಲ್ಲ. ನೋಡಿ, 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. 2 ಟೈಮ್ ಲಾಕ್ ಆದಮೇಲೆ 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಈ ರೀತಿ ತಗೊಳ್ಳೋಣ. ನೋಡಿ, ಈ ರೀತಿ ಬರುತ್ತೆ ನಿಮ್ಗೆ. ಅಥವಾ ಎರಡು ಆರ್ಚ್ ಮಧ್ಯೆ ನಿಮಗೆ ಕುಚ್ಚಬೇಕಂತ ಹೇಳಿದ್ರೆ ಇಲ್ಲಿ ಕುಚ್ಚನ್ನ ಹಾಕ್ಕೊಳ್ಳಿ. ಈ ಡಿಸೈನ್ ಏನಿದೆ ಅದು ಆ ಸೈಡ್ ಈ ಸೈಡ್ ನೀವು ಪ್ಲೇಸ್ನ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಈ ಡಿಸೈನ್ನ ಚೇಂಜ್ ಮಾಡ್ಕೊಬೋದು. ಸಿಂಪಲ್ಲಾಗಿ ಕ್ಯೂಟಾಗಿ ಕ್ವಿಕ್ಕಾಗಿ ಆಗುವಂಥ ಡಿಸೈನ್ ಫ್ರೆಂಡ್ಸ್ ಇದು. ಈ ಡಿಸೈನ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಮಗೊಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ನೋಡಿ, ಫಸ್ಟ್ ನಾವು ಮಾಡ್ಕೊಂಡಿರೋದಕ್ಕಿಂತ ಸೆಕೆಂಡ್ ಒನ್ ಆರ್ಚ್ ತುಂಬ ಚೆನ್ನಾಗಿದೆ. ಈ ರೀತಿ ಟ್ರೈ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಥಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಕ್ವಿಕ್ಕಾಗಿ ಕೂಡ ಮಾಡ್ಕೊಬೋದು ನಾವು. ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್. ಈ ಡಿಸೈನು ಬೀಡ್ಸ್ ಎಲ್ಲ ಏನು ಯೂಸ್ ಮಾಡಿಲ್ಲ ನಾವು, ಬರೀ ಥ್ರೆಡ್ ವರ್ಕ್ ಆಗಿರೋದ್ರಿಂದ 400 ಚಾರ್ಜ್ ಮಾಡ್ಬೋದು, 400 450 ಚಾರ್ಜ್ ಮಾಡ್ಬೋದು. ನೋಡಿಕೊಂಡು ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡ್ಕೊಂಡು ಚಾರ್ಜ್ನ ಮಾಡ್ಕೋಬೇಕಾಗಿರುತ್ತೆ. Thank you for watching friends. Thank you.